ಇವತ್ತಿನ ಕರುನಾಡ ಸವಿಯೂಟದಲ್ಲಿ ದಸರಾ ವಿಶೇಷವಾಗಿ ಒಂದು ಅದ್ಭುತವಾದಂಥ ಸಿಹಿ ತಿಂಡಿ ಮಾಡ್ತಾ ಇದೀನಿ. ಅದರ ಹೆಸರು Halasina Mulka. Halasina Mulka ಹಲಸಿನ ಹಣ್ಣಲ್ಲಿ ಮಾಡೋದು. ಹಲಸಿನ ಹಣ್ಣಿನ ಜೊತೆ ಕ್ರಂಚಿ ಫೀಲಿಂಗ್ ಸಿಗುವಂಥ ಒಂದು Karnataka ದ ಕೋಸ್ಟಲ್ ಡಿಶ್ ಇದು. ಇದನ್ನ ಇವತ್ತು ಮಾಡ್ತೀನಿ, ನೀವು ಮನೇಲಿ ಮಾಡಿಕೊಂಡು ಎಂಜಾಯ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಿಹಿ ಕಹಿ ಚಂದ್ರು. ಕರುನಾಡ ಸವಿ ಊಟಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಕರುನಾಡ ಸವಿ ಊಟ Prajavani ಯ ಮತ್ತು ಡೆಕ್ಕನ್ ಹೆರಾಲ್ಡಿನ ಒಂದು ಇನಿಷಿಯೇಟಿವ್. Karunada Saviyuta is presented by Freedom Healthy Cooking Oil, L P G partners Indane, kitchen partner T T K Prestige, special partner Bhima Jewellers, snacks partner Lay's, associate sponsors S B I Cards, Vencobb Chicken and Eco Crystal Water Treatment. ಇವತ್ತು ವಿಶೇಷ ಯಾಕೆಂದರೆ ದಸರಾ ಹಬ್ಬವನ್ನು ನಮ್ಮ ಕರುನಾಡ ಸವಿ ಊಟದಲ್ಲಿ ಆಚರಿಸ್ತಾ ಇದ್ದೀವಿ. ದಸರಾ ಹಬ್ಬ ಅಂದಮೇಲೆ ಯಾ ವಿಶೇಷ ಆಗಿರೋದ್ರಿಂದ ஒரு ವಿಶೇಷ ಅತಿಥಿ ಬರಲೇಬೇಕು. ಸೊ ಇವರು ಅದ್ಭುತವಾದಂಥ ಕಲಾವಿದೆ, ತುಂಬ ಚೆನ್ನಾಗಿ ಅಭಿನಯಿಸ್ತಾರೆ. ಇವರು ಮಾಡಿರುವ ಪ್ರತಿಯೊಂದು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಅಂದರೆ ತಪ್ಪಲ್ಲ. ಎಲ್ಲವೂ ಕೂಡ ಸಖತ್ ಸಕ್ಸಸ್ಫುಲ್ ಆದಂಥ ಸಿನಿಮಾಗಳು. ಕನ್ನಡದ ಒಬ್ಬ ಪ್ರತಿಭಾನ್ವಿತ ನಟಿ ಅಂದರೆ ತಪ್ಪಿಲ್ಲ. ಅವರು ಇವತ್ತು ಇಲ್ಲಿಗೆ ಬರ್ತಾರೆ. ಅವ್ರಿಗೊಂದು ಸ್ವೀಟ್ ಮಾಡಿಕೊಟ್ಟು ಒಂದಷ್ಟು ಹರಟೆ ಹೊಡೆದು ನಮ್ಮ ದಸರಾ ಹಬ್ಬವನ್ನು ಆಚರಿಸೋಣ. ತಡ ಮಾಡೋದು ಬೇಡ, ಕರೆದ್ಬಿಡ್ತೀನಿ. Ladies and gentlemen, please welcome Radhika Narayan.
Hello sir, how are you?
Hello, welcome, welcome, welcome. I am handsome, how are you?
<laughs> Beautiful.
That is correct. ಅದು ಸ್ಪಿರಿಟ್ ಅಂದರೆ.
Correct.
Anyway, welcome to Karunada Savi Oota, Cuisines of Karnataka. ನಾವು ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಹಾಗಾಗಿ ಒಬ್ಬರು ಸ್ಪೆಷಲ್ ಅತಿಥಿ ಬೇಕು ಅಂತ ಯೋಚನೆ ಮಾಡಿದಾಗ you came into our mind. ನಾವು ಕರೆದ ತಕ್ಷಣ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
Thank you sir, thank you so much. ನನಗೂ ಖುಷಿ ಆಗ್ತಾ ಇದೆ.
ಸೊ
ಇಲ್ಲೆಲ್ಲ ಇದೆಲ್ಲ ಪದಾರ್ಥಗಳು ನೋಡಿದ್ರೆ ಏನೋ ಇಂಟ್ರೆಸ್ಟಿಂಗ್ ಆಗೇ ಆಗ್ತಾ ಇದೆ ಅನಿಸ್ತಾ ಇದೆ ನನಗೆ.
ಯಾ ಯಾ ಹಬ್ಬ ಅಂದಮೇಲೆ ವಿಶೇಷ ಮಾಡಬೇಕಲ್ವಾ? ಸೊ ಹಬ್ಬಕ್ಕೆ ಒಂದು ಸ್ಪೆಷಲ್ ಸ್ವೀಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇಟ್ಟಿರೋ ಹೆಸರೇನೆ Halasina Mulka ಅಂತ.
Halasina Mulka. Okay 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 okay
ಹಲಸಿನ ಹಣ್ಣಲ್ಲಿ ಮಾಡುವಂಥದ್ದು ಒಂದು ಸ್ವೀಟು, ಅದನ್ನು ಇವಾಗ ಮಾಡಿಕೊಡ್ತೀನಿ. okay, ಹಾಗೆ ಮಾಡ್ತಾ ಮಾಡ್ತಾ ಒಂದಷ್ಟು ಹರಟೆ ಹೊಡೆದು ದಸರಾ ನೀವು ಹೆಂಗೆ ಆಚರಿಸ್ತೀರಾ, ನಾವು ಹೆಂಗೆ ಆಚರಿಸ್ತೀವಿ ಅಂತೆಲ್ಲ ಚರ್ಚೆ ಮಾಡಿ, ಆಮೇಲೆ ನೀವು ಮೈಸೂರು ಹುಡುಗಿ ಅಂತ ಬೇರೆ ಕೇಳಿದ್ದೀನಿ, ಹಾಗಾಗಿ ಮೈಸೂರು ಬಗ್ಗೆ ಒಂದಷ್ಟು ಹರಟೆ ಹೊಡೆಯೋಣ ಅಂತ.
okay. ಹೌದು, ಖಂಡಿತ ಸರ್.
ನನಗೆ ಭಾಳ ಪ್ರಿಯವಾದ ಊರು ಅಂದರೆ ಮೈಸೂರು.
ಹೌದಾ?
ನಾನು ಏನಾದರೂ ನನ್ನ ಜೀವನದಲ್ಲಿ ರಿಟೈರ್ ಆದರೆ, ಗೊತ್ತಿಲ್ಲ ಯಾವಾಗ ರಿಟೈರ್ ಆಗ್ತೀನಿ ಅಂತ, ಬಟ್ ರಿಟೈರ್ ಆದರೆ ರಿಟೈರ್ಡ್ ಲೈಫ್ನ ಮೈಸೂರಲ್ಲೇ ಕಳಿಬೇಕು ಅನ್ನೋದು ನನ್ನ ಆಸೆ.
ಆ್ಯಕ್ಚುಲಿ ಅದು ರಿಟೈರ್ is paradise ಅಂತಲೂ ಕರೀತಾರೆ ಸರ್.
ಹೌದಾ?
ಹೌದು ಹೌದು, ಮೈಸೂರು ಒಂದು ಸ್ವಲ್ಪ ಲೇಡ್ ಬ್ಯಾಕ್ ಆಗಿರುತ್ತೆ.
ಆ
ಇಲ್ಲಿ ಎಲ್ಲರೂ ಜನಜಂಗುಳಿ ಎಲ್ಲ ಜಾಸ್ತಿ.
ಅರ್ಜೆಂಟ್ ಓಡ್ತಾ ಇರ್ತೀವಿ.
ಹೌದು, ಗೊತ್ತಿಲ್ಲ.
ಏನಕ್ಕೆ ಓಡ್ತಾ ಇರ್ತೀವಿ ಯಾರಿಗೂ ಗೊತ್ತಿಲ್ಲ, ಆದರೆ ಎಲ್ಲರೂ ಓಡ್ತಾ ಇರ್ತೀವಿ. ಹಾಂ, ಮೈಸೂರು ಹಂಗಲ್ಲ.
ಹೌದು. ಸೊ ಬಲ್ ಅಲ್ಲಿ ನಿಧಾನವಾಗಿ ನಡೆಯುತ್ತೆ ಎಲ್ಲ, ಆರಾಮಾಗಿ ಅವ್ರದ್ದೇ ಒಂದು ಪೇಸಲ್ಲಿ ಮಾಡ್ತಾ ಇರ್ತಾರೆ ಕೆಲಸಗಳನ್ನ.
Beauty beauty correct, yes. So ಇವತ್ತಿನ ವಿಶೇಷ Halasina Mulka. ಏನೇನು ಪದಾರ್ಥಗಳು ಬೇಕೋ ನೋಟ್ ಮಾಡ್ಕೊಳ್ಳಿ. Halasina Mulka ಬೇಕಾಗಿರುವ ಪದಾರ್ಥಗಳು: ಹಲಸಿನ ಹಣ್ಣಿನ ತೊಳೆಗಳು ಎಂಟು, ತುರಿದ ತೆಂಗಿನಕಾಯಿ ಒಂದು ಕಪ್ಪು, ನೆನೆಸಿದ ಅಕ್ಕಿ ಒಂದು ಕಪ್ಪು, ಬೆಲ್ಲ ಒಂದು ಕಪ್ಪು, ಏಲಕ್ಕಿ ಐದು, ಅಡಿಗೆ ಸೋಡಾ ಅರ್ಧ ಟೀ ಸ್ಪೂನ್, ಉಪ್ಪು ಒಂದು ಚಿಟಿಕೆ ಮತ್ತು ಕರಿಯೋದಕ್ಕೆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಈಗ Halasina Mulka ಮಾಡೋಕ್ಕೆ ಶುರು ಮಾಡೋಣ. ಪ್ರೋಸೆಸ್ಸು ಭಾಳ ಸಿಂಪಲ್ಲು, ಭಾಳ ಈಸಿ, ಭಾಳ ಬೇಗ ಮಾಡ್ಬೋದು. ಯಾರು ಬೇಕಾದ್ರೂ ಮಾಡ್ಬೋದು.
ಓಕೆ, ಹೌದಾ
ಅಡುಗೆ ಬರಬೇಕು ಅಂತಲೇ ಇಲ್ಲ, ಕೇರ್ಫುಲ್ಲಾಗಿ ಕರೆದ್ರೆ ಸಾಕು, ಮಿಕ್ಕಿದೆಲ್ಲ ಈಸಿ.
ಸರ್? ನನಗೆ ನೀವೇ ಇನ್ಸ್ಪಿರೇಷನ್ ಅಡುಗೆ ಮಾಡೋಕ್ಕೆ.
ಹೌದಾ?
ನೀವು ಎಷ್ಟು ಖುಷಿ ಖುಷಿಯಾಗಿ ಮಾಡ್ತೀರಾ ಅಂದರೆ ಅಡುಗೆನ.
ಹ್ಞೂ.
ಲಾಸ್ಟ್ ಟೈಮೂ ಒಂದು ನಿಮ್ಮ ಶೋಗೆ ಬಂದಿದ್ದೆ, ನೀವು ಮಾತಾಡಿಕೊಂಡು ಅಡುಗೆ ಮಾಡ್ತೀರಲ್ಲ, ಆ ಟೇಸ್ಟು ಅಷ್ಟೇ ಪರ್ಫೆಕ್ಟ್ ಆಗಿರುತ್ತೆ. ಸೊ ಫುಲ್ ಬಿಗ್ ಫ್ಯಾನ್ ನಾನು ನಿಮ್ಮದು. ಅದು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ.
ರಾಧಿಕಾ ನಾರಾಯಣ್ ಸೀದಾ ಹೃದಯಕ್ಕೆ ಬಾಣ ಬಿಟ್ಬಿಟ್ರು. ಹೆಂಗೆ ಪುಣ್ಯ ಮಾಡಿದ್ದೆ ನಾನು. ಓಕೆ, ಈಗ ಮಾಡೋಕ್ಕೆ ಶುರು ಮಾಡೋಣ. ಒಂದು ಮಿಕ್ಸಿಂಗ್ ಬೌಲು, ನಾನಿಲ್ಲಿ ಪ್ರೆಸ್ಟೀಜ್ ಮಿಕ್ಸರ್ ಗ್ರೈಂಡರನ್ನ ಜಾರ್ ಯೂಸ್ ಮಾಡ್ತಾಯಿದ್ದೀನಿ. ಪ್ರೆಸ್ಟೀಜ್ ಮಿಕ್ಸರ್ ಗ್ರೈಂಡರ್ನ ಬಳಸಿ ನಾನಿವತ್ತು ಒಂದು ಅದ್ಭುತವಾದಂಥ ರುಬ್ತೀನಿ ಒಂದು ಹಿಟ್ಟನ್ನು. ಆ್ಯಕ್ಚುಲಿ ಅಡುಗೆ ಮನೆಗೆ ಏನೇನು ಪದಾರ್ಥಗಳು ಬೇಕು, ಪಾತ್ರೆಗಳು ಬೇಕು ಅಡುಗೆ ಮಾಡೋದಕ್ಕೆ ಅಂತ ಎಲ್ಲ appliances Prestige T T K ಪ್ರೆಸ್ಟೀಜಲ್ಲಿ ಸಿಗುತ್ತೆ. ಮಾಡ್ರನ್ ಟೆಕ್ನಾಲಜಿ ಬಳಸಿ ಮಾಡಿರುವಂಥ ಈ ಮಾಡ್ರನ್ ಅಪ್ಲಯನ್ಸಸ್ಸು ಯಾವುದೇ ಅಡುಗೆ ಮನೆಗಾದರೂ ಫಿಟ್ ಆಗುತ್ತೆ, ಸೂಪರಾಗಿ ಕಾಣಿಸುತ್ತೆ, ಪರ್ಫಾರ್ಮೆನ್ಸು ಗ್ರೇಟು, ನೋಡೋಕ್ಕೂ ಗ್ರೇಟು. ಓಕೆ, ಈಗ ಈ ಮಿಕ್ಸಿ ಜಾರಿಗೆ ನಾವು ಹಲಸಿನ ಹಣ್ಣು ಹಾಕ್ಬಿಡೋಣ. ಯಾವಾಗಲೂ ಈ ರುಬ್ಬಕ್ಕೆ ಗಿಬ್ಬಕ್ಕೆ ಅಥವಾ ಇದಕ್ಕೂ ಯೂಸ್ ಮಾಡ್ತೀವಲ್ಲ ಹಣ್ಣು, ಅದನ್ನು ಸ್ವಲ್ಪ ಉಳಿಸ್ಕೋಬೇಕು.
ಹೌದು ಸರ್,
ಯಾಕಂದರೆ ಅವಾಗ ಆಗ್ತಾ ಆಗ್ತಾ ಅಡುಗೆ ಮಾಡ್ತಾ ಮಾಡ್ತಾ ಒಂಚೂರು ತಿನ್ನೋಕ್ಕೆ.
ಕರೆಕ್ಟು.
ಹ್ಞೂ, ಏನು ಚೆನ್ನಾಗಿದೆ ಹಣ್ಣು, ಸಕ್ಕರೆ ಸಕ್ಕರೆ.
ಹ್ಞೂ, ಹೌದು.
ಹ್ಞೂ, ಈಗ ಫಸ್ಟು ಇದನ್ನು ನುಣ್ಣಗೆ ರುಬ್ಬಿಡ್ಬೇಕು.
ಹ್ಞೂ,
ಓಕೆ, ಇದು ರುಬ್ಬಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲ, ಇದು ತುಂಬ ಸ್ವೀಟ್ ಇದೆ, ಸೊ ಜಾಸ್ತಿ ಬೆಲ್ಲ ಬೇಕಾಗಿಲ್ಲ. ತೆಂಗಿನಕಾಯಿ ತುರಿ ಒಂದು ಅರ್ಧ ಕಪ್ಪಷ್ಟು, ಆಮೇಲೆ ಏಲಕ್ಕಿ ಒಂದು ನಾಲ್ಕೈದು. ಏಲಕ್ಕಿ ಮತ್ತು ಹಲಸಿನ ಹಣ್ಣಿನ ಪರಿಮಳ ಒಂದಕ್ಕೊಂದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಕಾಂಪ್ಲಿಮೆಂಟ್ ಮಾಡುತ್ತೆ ಒಂದಕ್ಕೊಂದು.
ಓಹೋ,
ಸೊ ಹಾಗಾಗಿ ಏಲಕ್ಕಿ ಇದನ್ನು ಮತ್ತೆ ರುಬ್ಕೊಂಬಿಡೋಣ. ಇದು ರುಬ್ಬೋದು ಕೆಲಸ ಮುಗಿಸ್ಬಿಟ್ರೆ ನಾನು ನೀವು ಬೇಜಾರು ನಾಟ್ಯ ಹೊಡಿಬೋದು.
ಕರೆಕ್ಟು, ಹೌದು.
ಓಕೆ, ಇದು ರುಬ್ಕೊಂಡು ಆದಮೇಲೆ ನೆನೆಸಿರುವ ಅಕ್ಕಿ ಹಾಕಿ ರುಬ್ಕೋಬೇಕು. ಇದೇ ಮೇನ್ ಕೆಲಸ.
ಹಾಂ,
ಇದಾದಮೇಲೆ ಕೆಲಸವೇ ಇಲ್ಲ, ಆಟ ಆಡ್ಕೊಂಡು ಮಾಡೋವಂಥ ಅಡುಗೆ ಇದು. ಓಕೆ, ಬಟ್ ಇದು ಕೋಸ್ಟಲ್ ಬೆಲ್ಟಲ್ಲಿ, ಅಂದರೆ ನಮ್ಮ ಉಡುಪಿ, ಮಂಗಳೂರು ಆ ಬೆಲ್ಟಲ್ಲಿ ಇದು ಭಾಳ ಪಾಪ್ಯುಲರು.
ಇದು ಟ್ರೈ ಮಾಡಬೇಕು ಸರ್. ಹೌದು ಹೌದು ಹೌದು, ಕರೆಕ್ಟ್
ಎಲ್ಲ ಹಬ್ಬಕ್ಕೂ ಇದೊಂದು ಸ್ವೀಟ್ ಮಾಡೇ ಮಾಡ್ತಾರೆ.
ಕರೆಕ್ಟ್, ಹೌದು
ಟ್ರೆಡಿಷ್ನಲ್ ಅಡುಗೆ ಇದೆ ಆ್ಯಕ್ಚುಲಿ. Karnataka ದ ಕರುನಾಡ ಸವಿ ಊಟ ಅಂತೀರಲ್ಲ, ಅದಕ್ಕೆ ಲಾಯಕ್ಕಾದಂಥ ಅಡುಗೆ ಇದು.
ಹೌದು, ಕರೆಕ್ಟ್.
ಸೊ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಇದು ರುಬ್ಬಿದ್ದಾಯಿತು, ಪರ್ಫೆಕ್ಟಾಗಿದೆ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ದಸರಾ ಹಬ್ಬ ನಿಮಗೆ ಏನೇನು ನೆನಪಾಗತ್ತೆ?
ಸರ್, ನಾನು ಬೆಳೆದಿದ್ದೆಲ್ಲ ಮೈಸೂರು, ಮೂಲತಃ ಉಡುಪಿ, ಬಟ್ ಬೆಳೆದಿದ್ದೆಲ್ಲ ಮೈಸೂರು.
ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ದಸರಾ ಅಂತ ಹೇಳಿದಾಗ ಅಲ್ಲಿ ಮೈಸೂರದೇ ಆದ ಒಂದು ವಿಜೃಂಭಣೆಯಾಗಿ ಪ್ರೊಸೆಷನ್ನು.
ಹಾಂ ಹ್ಞೂ
ನಮಗೆ ದಸರಾ ಅಂದರೆ ಪ್ರೊಸೆಷನ್ನು, ಆನೆಗಳ್ದೆಲ್ಲ ಅದೇನೋ ಸವಾರಿ ಎಲ್ಲ ನಡೀತಾ ಇರುತ್ತೆ, ಜಂಬೂ ಸವಾರಿ, ಅದೆಲ್ಲ ನೆನಪಿಗೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಏನಂದರೆ ನಾನು ಆವಾಗ ಮೇ ಬಿ ದೂರದಿಂದ ನೋಡಿದ್ದೀನಿ, ಬಟ್ ದಸರಾ ಅಟೆಂಡೇ ಮಾಡೋಕ್ಕಾಗಿಲ್ಲ ಸರ್ ನನಗೆ ಅದಾದಮೇಲೆ.
ಹ್ಞೂ ಅದಾದಮೇಲೆ
ಯಾ,
ನಾನು ಅಷ್ಟೇ ಕಾ ಸ್ಕೂಲು ಕಾಲೇಜಲ್ಲಿದ್ದಾಗ ದಸರಾ ತುಂಬ ನೋಡ್ತಾ ಇದ್ದೆ.
ಹ್ಞೂ,
ಆಮೇಲೆ ಆ್ಯಕ್ಟ್ರ್ ಆದ್ನಲ್ಲ, ಆ್ಯಕ್ಟ್ರ್ ಆದಮೇಲೆ ಹೋಗೋಕ್ಕಾಗಿಲ್ಲ ನಮಗೆ. ಹಾಗೆ ಹೋದರೆ ಜನ ಮುತ್ಕೊಳ್ತಾರೆ ಅಥವಾ
ಹೌದು ಹೌದು
ಪ್ರೊಟೆಕ್ಷನ್ ಇರಲ್ಲ ಅನ್ನೋದು ಒಂದು ಭಯ.
ಹೌದು
ಆಮೇಲೆ ಈಗಂತೂ ಎಲ್ಲರೂ ಫೋಟೋ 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 ಅಂತ ಇರ್ತಾರೆ. ನಾವು ಹೆಂಡತಿ ಮಕ್ಕಳನ್ನ ಕರ್ಕೊಂಡೋದ್ರೆ ನಾವು ದಸರಾ ನೋಡೋಕ್ಕಾಗೋದೇ ಇಲ್ಲ, ನಾವೇ ಅವಳ ಥರ ನಿಂತ್ಕೊಂಡು ಫೋಟೋ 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 ಅಂತ ಪೋಸ್ಟ್ ಕೊಡ್ತಾ ಇರಬೇಕು.
ಹೌದು ಹೌದು.
ಹಾಗಾಗಿ ಅಷ್ಟೊಂದು ನನಗೆ ಅಲ್ಲಿ ಹೋ ಹೋಗೋಕ್ಕೆ ಅವಕಾಶ ಆಗಿಲ್ಲ.
ಓಕೆ ಓಕೆ.
ಮೊದಲೆಲ್ಲ ಏನು ಮಾಡೋರು ಅಂದರೆ, ನಾನು ಮದುವೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ Karnataka ಫಿಲ್ಮ್ ಚೇಂಬರಿಂದ ಸಿನಿಮಾ ಆರ್ಟಿಸ್ಟ್ಗಳನ್ನ ಕರ್ಕೊಂಡೋಗೋರು ಪ್ರೊಸೆಷನಲ್ಲಿ ಹೋಗೋಕ್ಕೆ.
ಓ ಹೌದಾ?
ಸೊ ನಾನು ಅದೇನೋ ಪ್ರತಿ ಸರ್ತಿ ಮಿಸ್ ಆಗೋಗೋದು. ನನ್ನ ಹೆಂಡತಿ ಮಾತ್ರ ಎಲ್ಲ ಪ್ರೊಸೆಷನಲ್ಲೂ ಇದ್ದಾಳೆ, ನಾನು ಇಲ್ಲವೇ ಇಲ್ಲ.
Okay,
<laughs> ಈಗ ಆ ಥರ ಕರ್ಕೊಂಡೋಗೋದಿಲ್ಲ ಫಿಲ್ಮ್ ಚೇಂಬರ್ನವರು, ಹಾಗಾಗಿ ಅದು ಮಿಸ್ ಆಗ್ತಾಯಿದೆ.
correct correct correct. Yeah,
but ನನಗೆ ಈ ಇಡೀ ದಸರಾದಲ್ಲಿ ಭಾಳ ಫೇವ್ರೆಟ್ ಅಂದರೆ ಎರಡು.
ಹ್ಞೂ,
ಒಂದು ಆ ಅರಮನೆ ಮುಂದೆ ಪ್ರೋಗ್ರಾಮ್ಗಳು ನಡೆಯುತ್ತೆ ಸಾಯಂಕಾಲದ ಹೊತ್ತು, ಅದು ತುಂಬ ಇಷ್ಟ ನನಗೆ, ಆಯಿತಾ.
ಕರೆಕ್ಟು, ಹೌದು ಹೌದು.
ಇನ್ನೊಂದೇನೆಂದರೆ ಆಹಾರ ಮೇಳ ಅಂತ ನಡೆಯುತ್ತೆ.
ಹಾಂ, <laughs>
ಓಕೆ, ರುಚಿ ರುಚಿಯಾದ ಐಟಮ್ಗಳು ಸಿಗತ್ತೆ ತಿನ್ನೋಕ್ಕೆ.
ಓಕೆ. ಹಾಂ,
ಒಂದು ನಾಲ್ಕು ವರ್ಷ ನಾನು ಆ ಆಹಾರ ಮೇಳದಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿದ್ದೀನಿ, ಕುಕಿಂಗ್ ಡೆಮಾನ್ಸ್ಟ್ರೇಷನ್ನು.
ಹೌದಾ? ಓ,
ಏನು ಒಂದು ಮುನ್ನೂರು ನಾನ್ನೂರು ಜನ ಕ್ರೌಡು, ಎಲ್ಲ ಗಿಜಿ ಗಿಜಿ ಗಿಜಿ.
ಹ್ಞೂ ಹ್ಞೂ,
ಅವ್ರ ಮೇಲೆ ಮೈಕ್ ಹಾಕೊಂಬಿಟ್ಟು, ಓ ಇವತ್ತು ಒಂದು ಇದು ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ ಓ ಅಂತ, ಅದನ್ನು ತಿನ್ನೋಕ್ಕೆ ಎಲ್ಲ ನುಗ್ಗಲು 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 ಹಂಗೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಎನಿವೆ, ಈಗ ಇದು ರುಬ್ಬಿದ್ದಾಯಿತು. ಈಗ ಇದನ್ನು ಕರಿಬೇಕು. ಸೊ ನಾನೇನು ಮಾಡ್ತೀನಿ, ಎಣ್ಣೆ ಬಿಸಿ ಮಾಡ್ಕೋತೀನಿ.
ಸರ್, ಮೈಸೂರು ಎಕ್ಸಿಬಿಷನ್ ಅಂತ ನಡೆಯುತ್ತೆ, ನೀವು ಹೋಗಿದ್ದೀರಾ?
ಹೌದು, ಪ್ರತಿ ವರ್ಷ ನಡೆಯುತ್ತೆ.
ಹೌದು
ಓ ಎಸ್, ದಸರಾ ಎಕ್ಸಿಬಿಷನ್ಗೆ ಹೋಗ್ತೀನಿ. ದಸರಾ ಎಕ್ಸಿಬಿಷನ್ ಖುಷಿ ಏನಂದರೆ ದಸರಾ ಮುಗಿದ ಮೇಲೂ ಕೂಡ ಒಂದು ಒಂದೂವರೆ ತಿಂಗಳೇನೋ ಇರುತ್ತೆ.
ಹೌದು, ಕರೆಕ್ಟು ಸರ್, ಹೌದು, ಕರೆಕ್ಟ್ ಕರೆಕ್ಟು, ಅದೇ.
ಸೊ ಪೀಸ್ಫುಲ್ಲಾಗಿ ಆವಾಗ ಹೋಗ್ಬೋದು, ದಸರಾ ನಡೆಯುವಾಗ ಹೋಗೋಕ್ಕಾಗಲ್ಲ, ಆ ಗಲಾಟೆಯಲ್ಲಿ ಹೋಗೋಕ್ಕಾಗಲ್ಲ.
ಹೌದು
ಬಟ್ ನನಗೆ ಚೆನ್ನಾಗಿ ನೆನಪಿದೆ, ನಾವೆಲ್ಲ ದಸರಾ ಎಕ್ಸಿಬಿಷನ್ ಚಿಕ್ಕ ಹುಡುಗರಾಗಿದ್ದಾಗ ಕರ್ಕೊಂಡೋಗೋರು. ನಮಗೆ ಅದು ಕಾಟನ್ ಕ್ಯಾಂಡಿ ಕೊಡಿಸೋರು ನಮ್ಮ ಅಪ್ಪ ಅಮ್ಮ.
ಹೌದು, ಹ್ಞೂ
ಆ ಕಾಟನ್ ಕ್ಯಾಂಡಿ ತಿನ್ನೋಕೆ ಏನು ಥ್ರಿಲ್ಲು ನಮಗೆ. ಅವೆಲ್ಲ ನೀವು ತಿಂದಿದ್ದೀರಾ?
ತಿಂದಿದ್ದೀನಿ ಸರ್.
ಓಕೆ,
ನನಗೇನು ನೆನಪಾಗುತ್ತೆ ಅಂದರೆ ಅಲ್ಲೆಲ್ಲ ರೈಡ್ಸ್ ಎಲ್ಲ ಇರುತ್ತಲ್ಲ ಈ ಮೈಸೂರು ಎಕ್ಸಿಬಿಷನಲ್ಲಿ, ಅದು ಆಮೇಲೆ ಅಲ್ಲೆಲ್ಲ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ, ಒಂದೊಂದು ಸ್ಟಾಲ್ಗೂ ಹೋಗೋದು, ಆಮೇಲೆ ಫುಡ್ ಸ್ಟಾಲ್ಸೂ ಎಲ್ಲ ಇರುತ್ತೆ, ಅಲ್ಲಿ ಮಜಾ ಮಾಡೋದು.
ಹಾಂ, ಸಖತ್. ಹಾಂ, ಅದೇ ಮಜಾ ಇರುತ್ತೆ, ಸೂಪರ್. ಸೊ ಈಗ ನಾವು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದೀವಿ. ಸೊ ಇದು ಚೆನ್ನಾಗಿ ಕಾಯಬೇಕು. Freedom refined sunflower oil, vitamin A, D ಮತ್ತು ಇ ಇರುವಂಥ ಎಣ್ಣೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು, ಕರ್ದಿದ್ದು ಯಾವುದು ಜಿಡ್ ಜಿಡ್ಡಾಗೋದಿಲ್ಲ. ಮತ್ತು ಇದರಲ್ಲಿ ಝೀರೋ ಕೊಲೆಸ್ಟ್ರಾಲು, ಝೀರೋ ಟ್ರಾನ್ಸ್ಫ್ಯಾಟ್ ಇದೆ, ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದು ಮ್ಯಾನುಫ್ಯಾಕ್ಚರ್ ಮಾಡುವಾಗ state of the art machinery use ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಸ್ಟ್ರೀಮ್ಲೈನ್ ಪ್ರೋಸೆಸ್ ಯೂಸ್ ಮಾಡ್ತಾರೆ, ಕಟಿಂಗ್ ಎಡ್ಜ್ ಟೆಕ್ನಾಲಜಿ ಯೂಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಗಾಗಿ ಪ್ರತಿ ಬ್ಯಾಚು ಒಂದೇ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಮತ್ತು ಪ್ಯಾಕಿಂಗ್ ಮಾಡುವಾಗ hands free packing machines use ಮಾಡ್ತಾರೆ, ಕೈಯಲ್ಲಿ ಮುಟ್ಟೋದೇ ಇಲ್ಲ, ಹೈಜಿನ್ ಕೂಡ ಕಾಪಾಡ್ತಾರೆ. ಅಂಥ ಒಳ್ಳೆಯ ಎಣ್ಣೆ ಇದು. ಸೊ ಇದನ್ನು ಬಳಸಿ ಯಾವುದೇ ಅಡುಗೆ ಮಾಡಿ ಸೂಪರಾಗಿರುತ್ತೆ. ಸೊ ಈಗ ಯಾವುದು ಸಿನಿಮಾ ನಡೀತಿದೆ?
ಸರ್, ಈಗ ಎರಡು ಆಗ್ತಾ ಇದೆ.
ಹ್ಞೂ, ಡೈಜಿ.
ಒಂದು ದೈಜಿ ಅಂತ, ಹಾಂ ದೈಜಿ ಅಂತ, ರಕ್ತ ಸಂಬಂಧಿ ಅಂತ ಅದ್ರ ಹೆಸರು, ಅದ್ರದ್ದು ಮೀನಿಂಗ್ ಟ್ರಾನ್ಸ್ಲೇಟ್ ಆಗುತ್ತೆ.
ಹಾಂ, ವಿಚಿತ್ರವಾಗಿದೆ ಹೆಸರು. ಏನು, ಯಾವ ಭಾಷೆ ಅದು ಡೈಜಿ ಅನ್ನೋದು?
ಇಲ್ಲ, ಕನ್ನಡನೇ.
ಕನ್ನಡನಾ?
ಹೌದು.
ಇದೇನಪ್ಪ ಇದು, ನಾನು ಪ ಕೇಳರಿಯದ ಪದ ಡೈಜಿ, ರಕ್ತ ಸಂಬಂಧಿ. ಓಹೋ, ವೆರಿ ಗುಡ್. ನನ್ನ ಮಗಳು ನನ್ನ ಡೈಜಿ. ಹಾಂ
ಸೊ ಅದು ರಮೇಶ್ ಅರವಿಂದ್ ಸರ್ ಜೊತೆ ಆಕಾಶ್ ಶ್ರೀವತ್ಸ ಅವ್ರದ್ದು ಡಿರೆಕ್ಷನು.
ಹಾಂ ಹ್ಞೂ ಓಕೆ ಹ್ಞೂ
ಸೊ ಅದಾಗ್ತಾ ಇದೆ ಈಗ. ಅದು ಬಿಟ್ಟರೆ ಪಿ ಸಿ ಶೇಖರ್ ಸರ್ದು ಮಹಾನ್ ಅಂತ ಹೇಳಿ, ಅದು ವಿಜಯ ರಾಘವೇಂದ್ರ ಸರ್ ಜೊತೆ.
ಹಾಂ ಹಾಂ ಗೊತ್ತು, ನನ್ನ ಅಳಿಯ ಆ್ಯಕ್ಟ್ ಮಾಡಿದ್ದಾನೆ ಅದರಲ್ಲಿ.
ಹೌದು, ಎಸ್,
ಹಾಂ, ಕಿರಣ್ ಶ್ರೀನಿವಾಸ್ ಆ್ಯಕ್ಟ್ ಮಾಡಿದ್ದಾರೆ.
ಹೌದು,
So very good. So ಈಗ ಎಣ್ಣೆ ಕಾದಿದೆ. ನಾವೇನು ಮಾಡಬೇಕು ಅಂದರೆ ಸಿಂಪಲ್ಲಾಗಿ ಒಂದು ಮೂರು ಬೆರಳಲ್ಲಿ ಇದನ್ನು ಹಿಂಗೆ ತಗೋಬೇಕು, ಎಣ್ಣೆಯಲ್ಲಿ ಹಿಂಗೆ ಬಿಡಬೇಕು. ಇದು ತಿನ್ನೋಕ್ಕೆ ಭಾಳ ರುಚಿಯಾಗಿರುತ್ತೆ, ಮಾಡೋಕ್ಕೂ ಸುಲಭ.
ಸುಲಭ, ಹೌದು.
ಹಬ್ಬದ ದಿವಸ ವಿಶೇಷವಾಗಿ ಇದನ್ನು ಮಾಡ್ಬೋದು.
ಹ್ಞೂ
ಸಣ್ಣ ಉರಿಯಲ್ಲಿ ಇದು ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಕರಿಬೇಕು. ಅಷ್ಟರಲ್ಲಿ ನಮ್ಮ ಪ್ರಾಯೋಜಕರಿಗೆ ಧನ್ಯವಾದ ಹೇಳೋಣ.
ನೀವು ಅಡುಗೆ ಮಾಡೋದಕ್ಕೆ ಫ್ರೀಡಮ್ ಆಯಿಲ್ ಬಳಸ್ತೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಈ ಎಣ್ಣೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಇರುವಂತಹ ಎಣ್ಣೆ. ಇದು ನಿಮ್ಮ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಮತ್ತು ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಎಣ್ಣೆ ಈ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದರೆ ಅಡುಗೆ ಕೆಲಸ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮಾಡ್ರನ್ ಟೆಕ್ನಾಲಜಿ ಬಳಸಿ ತಯಾರಿಸಿರುವ ಈ ಅಪ್ಲಯನ್ಸಸ್ಸು ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗೋ ಹಾಗಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಸ್ಟೈಲಿಶ್ ಆಗಿ ಇವುಗಳನ್ನು ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೇಜ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಸೇಫ್ಟಿ ಕಡೆ ಗಮನ ಕೊಡಲೇಬೇಕು. ಸೇಫ್ಟಿ ಅಂದರೆ Indane L P G composite cylinder. ಪ್ರತಿ ಮಾಡರ್ನ್ ಕಿಚನ್ನ partner Indane L P G. ಬೇರೆ ನಾರ್ಮಲ್ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರ ಇರೋ ಈ ಸಿಲಿಂಡರ್ ನೋಡೋದಕ್ಕೂ ಚಂದ, ತುಕ್ಕು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲ, ಇದು ಎಕ್ಸ್ಪ್ಲೋಷನ್ ಪ್ರೂಫ್. ಇದು ಒಂದು ಸೇಫ್ ಸಿಲಿಂಡರ್ ಅಂದರೆ ತಪ್ಪಲ್ಲ.
ಬಾಯಲ್ಲೆಲ್ಲ ಫುಲ್ ನೀರು ಬರ್ತಾ ಇದೆ ನನಗೆ.
ಬರ್ತಾ ಇದೆಯಾ?
ತುಂಬ ಕಷ್ಟಪಟ್ಕೊಂಡು ಕೈ ಹಾಕ್ತೀನಿ ನಿಂತಿದ್ದೀನಿ.
ಇಲ್ಲ, ಟೆನ್ಷನ್ ತಗೊಬೇಡಿ, ಈಗಲೇ ಕೊಟ್ಬಿಡ್ತೀನಿ ತಿನ್ನೋಕ್ಕೆ. ಆಹಾ ಹಾ ಹಾ, ರುಚಿಯಾದ ಅದ್ಭುತವಾದಂಥ Halasina Mulka ರೆಡಿ. ತಿನ್ನೋದು ಒಂದೇ ಬಾಕಿ. ರಾಧಿಕಾ ಅವರೇ, ನಿಮಗಾಗಿ ದಸರಾ ಸ್ಪೆಷಲ್ಲು Halasina Mulka ಟೇಸ್ಟ್ ಮಾಡಿ. ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ.
ಓಕೆ ಸರ್, ಅದು ತುಂಬ ಚೆನ್ನಾಗಿದೆ, ವೆರಿ ನೈಸ್.
ಹಾಂ,
ಎಣ್ಣೆನೂ ಹದವಾಗಿ ಹೀರ್ಕೊಂಡಿದೆ.
ಹ್ಞೂ
ನಮಗೆಲ್ಲ ಅದೇ ಸಲ್ ಅಲ್ವಾ ಸರ್, ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀವಿ ಎಣ್ಣೆ ಜಾಸ್ತಿ ಹೀರ್ಕೊಂಡಿದ್ಯಾ ಏನು.
ಹ್ಞೂ ಅಯ್ಯೋ ಏನು ಅಂತ. ಹಾಂ
ಅದೇ ಏಲಕ್ಕಿ ಫ್ಲೇವರ್ ನನಗೆ ತುಂಬಾ ಇಷ್ಟ, ಅದೂ ಚೆನ್ನಾಗಿ ಬರ್ತಾ ಇದೆ ಸರ್, ವೆರಿ ನೈಸ್.
ಹಾಂ ಓಕೆ. ಈ ಟೆಕ್ಸ್ಚರ್ ಭಾಳ ಬ್ಯೂಟಿಫುಲ್ ಆಗಿದೆ.
ಹ್ಞೂ
ಒಂದು ಹೊರಗಡೆ ಔಟರ್ ಲೇಯರು ಭಾಳ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ, ತರ್ತರಿಯಾಗಿದೆ. ಎಣ್ಣೆ ಜಾಸ್ತಿ ಹೀರ್ಕೊಂಡಿಲ್ಲ. ಅಂದರೆ ಈ ಎಣ್ಣೆಯ ಪ್ರಭಾವನೇ ಅದು. ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು, ಕರೆದಿದ್ದೆ ಅದು ಜಿಡ್ ಜಿಡ್ಡಾಗಲ್ಲ ಅಂತ ಅದಕ್ಕೆ ಹೇಳೋದು.
ಹ್ಞೂ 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 ಓಕೆ,
ಹ್ಞೂ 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 ಇವ್ರು ಹೇಳ್ದಂಗೆ ಏಲಕ್ಕಿ ಘಮ ಫಸ್ಟು ಬರುತ್ತೆ.
ತುಂಬ ಚೆನ್ನಾಗಿದೆ.
ಅಗಿತಾ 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 ಹಲಸಿನ ಹಣ್ಣಿನ ಟೇಸ್ಟು ಮ್ಯಾಲ್ಗೆ ಸುಮ್ಮನೆ ಹಂಗೆ ಕಿಸ್ ಮಾಡ್ಕೊಂಡು ಹೋಗುತ್ತೆ, ಗೊತ್ತೇ ಆಗಲ್ಲ. ಆ ಹಲಸಿನ ಹಣ್ಣು ಅಷ್ಟು ಹೊಟ್ಟೋಗಿರುತ್ತೆ. ಹ್ಞೂ ಸಖತ್ತಾಗಿದೆ.
ಓಹೋ ಹೋ ಹೋ, ಅದ್ಭುತ. ಸೊ ದಸರಾ ಹಬ್ಬಕ್ಕೆ ಮಕ್ಕಳು ಮನೆಗೆ ಬರ್ತಾರೆ, ಚರ್ಬಿಯನ್ನು ಚ ಚುರ್ಬಿಯಿಂದ ಚರ್ಬಿ ಅಂತ ಕೊಡ್ತಾರಲ್ಲ, ಹಾಂ, ಮಕ್ಕಳು ಬಂದಾಗೆಲ್ಲ ಕುರುಕು ತಿಂಡಿ ಕೊಡೋದು ಅಭ್ಯಾಸ.
ಹ್ಞೂ ಹೌದು ಹೌದು, ಹಾಂ ಹಾಂ ಕರೆಕ್ಟ್.
ಅದಕ್ಕೆ ಇದು ಸೂಪರ್ ಆಗಿರುತ್ತೆ. ಪ್ರತಿಯೊಂದು ಮಗು ಒಂದೊಂದು ಕೊಟ್ಬಿಡಿ, ಬೊಂಬೆ ನೋಡ್ಕೊಂಡು ನೀವು ತಿನ್ಕೊಂಡು ಹೋಗ್ತಾರೆ, ಸಖತ್ತಾಗಿರುತ್ತೆ. ಸೂಪರ್. ರಾಧಿಕಾ ಅವರೇ, ತುಂಬ ತುಂಬ ಧನ್ಯವಾದಗಳು. ನಮ್ಮ ಇವತ್ತಿನ special episode cuisines of Karnataka Karunada ಸವಿ ಊಟಕ್ಕೆ ನೀವು ಬಂದಿದ್ದು ಭಾಳ ಖುಷಿ ಆಯಿತು. Thank you very much. ನಿಮಗೆ ಒಂದು ಪುಟ್ಟ ಕಾಣಿಕೆ.
Thank you so thank you so much.
ಆ ತಾಯಿ Chamundeshwari ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ, ಎಲ್ಲ ರೀತಿಯ ಯಶಸ್ಸು ಕೀರ್ತಿ ನಿಮಗೆ ಲಭಿಸಲಿ ಅಂತ ಆಶಿಸ್ತೀನಿ. Thank you very much.
Thank you so much sir, thank you. ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. Prajavani ಡೆಕ್ಕನ್ ಹೆರಾಲ್ಡ್ ಅವರ ಕರುನಾಡ ಸವಿಯೂಟ.
ಹ್ಞೂ,
ಸರ್, ನೀವು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ ಕೂಡಲೇ ನಾನು ಪಟ್ ಅಂತ ಬಂದ್ಬಿಟ್ಟೆ. ಸೊ ಹೀಗೇನೆ ಮಾಡ್ತಾ ಇರಿ ಸರ್, ನಮಗೆ ಎಲ್ಲ ಎಲ್ಲ ಹೇಳ್ಕೊಡ್ತಾ ಇರಿ ಅಡುಗೆ ಹೇಗೆ ಮಾಡಬೇಕು ಅಂತ.
thank you.
And thank you so much, thank you.
Radhika ಬಂದಾಗೆಲ್ಲ ಹೃದಯಕ್ಕೆ ಬೇಜಾನ್ ಬಾಣ ಬಿಡ್ತಾರೆ, ನನಗೆ ಅದೇ ಖುಷಿ. ಇಲ್ಲಿಗೆ ನಮ್ಮ ಇವತ್ತಿನ ಕರುನಾಡ ಸವಿ ಊಟದ ಕಾರ್ಯಕ್ರಮ ಮುಗಿಸುವಂಥ ಸಮಯ ಬಂದ್ಬಿಡ್ತು. ಎಲ್ಲ ವೀಕ್ಷಕರಿಗೆ ನನ್ನ ಮತ್ತು ರಾಧಿಕಾ ಪ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು.
ದಸರಾ ಹಬ್ಬದ ಶುಭಾಶಯಗಳು ಎಲ್ಲ ವೀಕ್ಷಕರಿಗೂ.
ಸೊ ನೀವು ನೋಡ್ತಾ ಇದ್ದೀರಾ ಕರುನಾಡ ಸವಿ ಊಟ. This is initiative by Prajavani and Deccan Herald, presented by Freedom Healthy Cooking Oil, L L P G partners Indane, kitchen partners T T K Prestige, special partners Bhima Jewellers, snacks partners Lay's and associate sponsors S B I Card, Vencobb Chicken, Eco Crystal Water Treatment. ಮತ್ತೆ ನಿಮ್ಮನ್ನು ಇನ್ನೊಂದು ಅಡಿಗೆ ಜೊತೆ ಮೀಟ್ ಮಾಡ್ತೀನಿ, ಮುಂದಿನ ಸಂಚಿಕೆಯಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಗ್ತಾರಿ, ಖುಷಿಯಾಗಿರಿ. ಓಕೆನಾ? ಟಾಟಾ, ಬಾಯ್ ಬಾಯ್.